ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಗುರುವಾರವನ್ನು saibaba ದೇವರಿಗೆ ಅರ್ಪಿಸಲಾಗಿದೆ. saibaba ಅವರಿಗೆ ಎಲ್ಲ ಭಕ್ತರು ಸಮಾನರು. ಅವರು ಎಂದಿಗೂ ಜಾತಿ ಭೇದ ಭಾವವನ್ನು ಮಾಡಿದವರಲ್ಲ, ಧರ್ಮದ ಆಧಾರದ ಮೇಲೆ ತಾರತಮ್ಯವನ್ನು ಮಾಡಿದವರಲ್ಲ. ಪ್ರಾಮಾಣಿಕ ಹೃದಯದಿಂದ ಸಾಯಿಬಾಬರನ್ನು ಆರಾಧಿಸುವ ವ್ಯಕ್ತಿಯನ್ನು ಅವರ ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಕೊಡುತ್ತಾರೆ. ಸಾಯಿಯ ನಾಮವನ್ನು ಜಪಿಸುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತವೆ. ಇದರ ಜೊತೆಗೆ ಗುರುವಾರ ಸಾಯಿಬಾಬರ ಉಪವಾಸ ವ್ರತವನ್ನು ಆಚರಿಸುವ ಮೂಲಕ ತಮ್ಮ ಭಕ್ತರು ವಿಶೇಷವಾದ ಸಾಯಿಬಾಬರ ಅನುಗ್ರಹವನ್ನು ಪಡೆಯಬಹುದು. ಗುರುವಾರದಂದು ಸಾಯಿಬಾಬಾ ವ್ರತವನ್ನು ಆಚರಿಸುವುದರಿಂದ ನಿಮ್ಮ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಅರ್ಧಕ್ಕೆ ನಿಂತಿರುವಂತಹ ಕೆಲಸಗಳು ಪೂರ್ಣವಾಗುತ್ತವೆ. saibaba ದೇವರಿಗೆ ಎಷ್ಟು ದಿವಸ ಉಪವಾಸವನ್ನು ಮಾಡಬೇಕು, ಇದು ಮಾಡುವುದು ಹೇಗೆ ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. saibaba ದೇವರಿಗೆ ಉಪವಾಸವನ್ನು ತಿಂಗಳ ಯಾವುದೇ ಗುರುವಾರದಂದು ನೀವು ಪ್ರಾರಂಭವನ್ನು ಮಾಡಬಹುದು. ಪೌರಾಣಿಕ ನಂಬಿಕೆಗಳ ಪ್ರಕಾರ saibaba ದೇವರ ಉಪವಾಸವನ್ನು 9 ಗುರುವಾರದವರೆಗೆ ಆಚರಿಸುವುದರಿಂದ ವಿಶೇಷವಾದ ಇಷ್ಟಾರ್ಥಗಳು ನಿಮಗೆ ಸಿಗುತ್ತವೆ. ನಿಮ್ಮ ಜೀವನದಲ್ಲಿ ಮಂಗಳಕರವಾಗಿರುವಂತಹ ದಿನಗಳು ಪ್ರಾರಂಭವಾಗುತ್ತವೆ. ಉಪವಾಸವನ್ನು ಪ್ರಾರಂಭಿಸುವಾಗ 5, 7, 9, 11 ಅಥವಾ 21 ಗುರುವಾರದವರೆಗೆ ನೀವು ಉಪವಾಸವನ್ನು ಮಾಡಬಹುದಾಗಿದೆ. ಗುರುವಾರ ವ್ರತ ಮುಗಿದ ಮೇಲೆ ಉದ್ಯಾಪನವನ್ನು ಮಾಡಬೇಕು. ಗುರುವಾರ ಉಪವಾಸವನ್ನು ಸರಿಯಾಗಿ ಆಚರಿಸಿದ ನಂತರ ಈ ದಿನದಂದು ಬಡವರಿಗೆ ಆಹಾರವನ್ನು ದಾನವನ್ನಾಗಿ ಮಾಡಬೇಕು ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನವನ್ನು ಮಾಡಿ. saibaba ಬಡವರ ಸೇವೆಯಿಂದ ಬಹುಬೇಗ ಸಂತುಷ್ಟನಾಗುತ್ತಾನೆ. ಹಾಗಾಗಿ ಗುರುವಾರ ನಿಮ್ಮ ವ್ರತ ಮುಗಿದ ಬಳಿಕ ದಾನವನ್ನು ಮಾಡಿ. ಇನ್ನು ಸಾಯಿಬಾಬರಿಗೆ ಉಪವಾಸವನ್ನು ಯಾವಾಗ ಪ್ರಾರಂಭಿಸಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ಗುರುವಾರ ಸಾಯಿಬಾಬರ ಉಪವಾಸವನ್ನು ನಿಜವಾದ ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. saibaba ದೇವರಿಗೆ ಭಕ್ತಿಯನ್ನು ಮನಪೂರ್ವಕವಾಗಿ ಮಾಡಿದಾಗ ಮಾತ್ರ ಗುರುವಾರದ ವ್ರತ ನಿಮಗೆ ಫಲವನ್ನು ಕೊಡುತ್ತದೆ. ಉಪವಾಸದಲ್ಲಿ ಮನಃಶಾಂತಿ ಬಹಳ ಮುಖ್ಯ. ಅಂತಹ ಪರಿಸ್ಥಿತಿಯಲ್ಲಿ ಇತರರ ಬಗ್ಗೆ ದ್ವೇಷ ಭಾವನೆಯನ್ನು ಹೊಂದಿರಬೇಡಿ. ಇಲ್ಲದಿದ್ದರೆ ಈ ಪೂಜೆ ನಿಮಗೆ ಯಾವುದೇ ರೀತಿಯ ಫಲವನ್ನು ಕೊಡುವುದಿಲ್ಲ, ಸಕಾರಾತ್ಮಕ ಫಲಿತಾಂಶವನ್ನು ನಿಮಗೆ ನೀಡುವುದಿಲ್ಲ. ಹಾಗಾಗಿ ಮನಃಶಾಂತಿಯಿಂದ ಪೂಜೆಯನ್ನು ಪ್ರಾರಂಭಿಸಬೇಕು, ವ್ರತವನ್ನು ಪ್ರಾರಂಭಿಸಬೇಕು.
ಇನ್ನು ಉಪವಾಸವನ್ನು ನೀರನ್ನು ಕೂಡ ಸೇವಿಸದೆ ಮಾಡಬೇಕೆಂದೇನಿಲ್ಲ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಪವಾಸ ವ್ರತವನ್ನು ಮಾಡಬಹುದು. ಇದರಲ್ಲಿ ಸಾಯಿ ಪೂಜೆಯ ನಂತರ ಹಣ್ಣನ್ನು ತೆಗೆದುಕೊಳ್ಳಬಹುದು ಅಥವಾ ಒಂದೊತ್ತಿನ ಊಟವನ್ನು ಕೂಡ ಮಾಡಬಹುದು. ಯಾವುದೇ ಕಾರಣದಿಂದ ಗುರುವಾರದ ಉಪವಾಸವನ್ನು ತಪ್ಪಿಸಿಕೊಂಡರೆ ಅಥವಾ ಮಾಡಲು ಸಾಧ್ಯವಾಗದೇ ಇದ್ದರೆ ಅದನ್ನು ಲೆಕ್ಕಿಸಬೇಡಿ. ಮುಂದಿನ ಗುರುವಾರ ಉಪವಾಸವನ್ನು ಮುಂದುವರೆಸಿ. ಉಪವಾಸದ ಸಮಯದಲ್ಲಿ ಸಾಯಿಗೆ ಅರ್ಪಿಸಿದ ಪ್ರಸಾದವನ್ನು ಇತರರಿಗೆ ಹಂಚಬೇಕು. ಇನ್ನು ಪೂಜಾ ವಿಧಿವಿಧಾನವನ್ನು ನೋಡುವುದಾದರೆ ಸಾಯಿಬಾಬರನ್ನು ಅತ್ಯಂತ ಸರಳತೆಯಿಂದ ಪೂಜಿಸಲಾಗುತ್ತೆ. ಗುರುವಾರ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸಾಯಿಬಾಬರ ಮುಂದೆ ಉಪವಾಸದ ಪ್ರತಿಜ್ಞೆಯನ್ನು ಮಾಡಬೇಕು. ಹಳದಿ ಬಟ್ಟೆಯನ್ನು ಧರಿಸಿ ಬಾಬಾರನ್ನು ಪೂಜಿಸಬೇಕು. ಏಕೆಂದರೆ ಹಳದಿ ಬಣ್ಣವು ಸಾಯಿಬಾಬರಿಗೆ ತುಂಬ ವಿಶೇಷವಾಗಿ ಇಷ್ಟವಾಗುವಂತಹ ಬಟ್ಟೆ. ಪೂಜಾ ಸ್ಥಳದಲ್ಲಿ ಒಂದು ಕಂಬದ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ಅದರ ಮೇಲೆ ಸಾಯಿಬಾಬಾರ ಚಿತ್ರವನ್ನು ಅಥವಾ ವಿಗ್ರಹವನ್ನು ಸ್ಥಾಪಿಸಬೇಕು. ಬಾಬಾರಿಗೆ ರೋಲಿ, ಅಕ್ಕಿ ಮತ್ತು ಹಳದಿ ಹೂಗಳನ್ನು ಅರ್ಪಿಸಬೇಕು. ತುಪ್ಪದ ದೀಪವನ್ನು ಹಚ್ಚಿ ಸಾಯಿಬಾಬಾರ ಉಪವಾಸದ ಕಥೆಯನ್ನು ಓದಬೇಕು. ಸಾಯಿನಾಥರಿಗೆ ಹಳದಿ ಬಣ್ಣದ ಸಿಹಿ ತಿನಿಸುಗಳು ತುಂಬ ಇಷ್ಟವಾಗಿರುತ್ತವೆ. ಹಾಗಾಗಿ ಅವರಿಗೆ ಕಿಚಡಿಯ ಸವಿಯು ಬಾಬಾರಿಗೆ ತುಂಬ ವಿಶೇಷವಾಗಿ ಪ್ರೀತಿಯನ್ನು ಹೊಂದಿದ್ದಾರೆ. ನಂತರ ಆರತಿಯನ್ನು ಮಾಡಿ ಎಲ್ಲರಿಗೂ ಪ್ರಸಾದವನ್ನು ಹಂಚಿ. ನೀವು ಬಡವರಿಗೆ ಅನ್ನ ಮತ್ತು ಬಟ್ಟೆಗಳನ್ನು ದಾನ ಮಾಡಬಹುದು. ಈ ಮೇಲಿನ ವಿಧಿವಿಧಾನಗಳಂತೆ ಗುರುವಾರದಂದು ಸಾಯಿಬಾಬನನ್ನು ಪೂಜಿಸಿದರೆ, ಪೂಜೆಯನ್ನು ಮಾಡಿದರೆ, ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡು ನೀವು ವ್ರತವನ್ನು ಮಾಡಿದರೆ ಸಾಯಿಬಾಬನ ಕೃಪೆಗೆ ನೀವು ಪಾತ್ರರಾಗುತ್ತೀರಿ ಮತ್ತು ನಿಮ್ಮ ವ್ರತದ ಪೂರ್ಣ ಫಲವು ನಿಮಗೆ ಸಿಗುತ್ತದೆ. ನೀವು ಅಂದುಕೊಂಡಿರುವಂತಹ ಕೆಲಸವು ಪ್ರಾಪ್ತಿಯಾಗುತ್ತದೆ. ನಿಮಗೆ ದಕ್ಕಬೇಕಾದ ಎಲ್ಲ ಕೆಲಸಗಳು ದಕ್ಕುತ್ತವೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.